ತ್ರಿಜಗದ್ವಂದ್ಯಾ ತ್ರಿಮೂರ್ತಿ ತ್ರಿದಶೇಶ್ವರಿ ತ್ರ್ಯಕ್ಷರಿ ನಿತ್ಯಗಂಗಾಢ್ಯಾ
ಅಂತ ಮತ್ತೆ ಇಲ್ಲಿಗೆ ಬಂದು ಈ ರೀತಿಯಾಗಿ ಬಿಟ್ಟಿದ್ದೀನಿ. ಅದನ್ನು ಕೂಡ ಈಗ ನಾನು ಪಿಂಕು ವಾಕಿಂಗ್ ಹೋಗಿದ್ನಲ್ಲ, ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಹಿಂದಿನ ವೀಡಿಯೋಗಳಲ್ಲಿ ನೋಡ್ತಾ ಇರ್ಬೋದು, ನೋಡಿಲ್ಲದೆ ಇರೋರು ಹೋಗಿ ನೋಡ್ಕೊಂಡು ಬನ್ನಿ. ನಮ್ಮ ಊರಲ್ಲಿ ದೊಡ್ಡಮ್ಮ ತಾಯಿ ಹಬ್ಬ ಇರೋದ್ರಿಂದ ನಾನು ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದ್ರದ್ದು ಪೂರ್ತಿ ವಿವರಣೆನ ನಾನು ಡೈಲಿ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಹೋಗಿ ಆ ವಿಡಿಯೋಗಳನ್ನೆಲ್ಲ ನೋಡ್ಕೊಂಡು ಬನ್ನಿ. ಇವತ್ತು ಕೂಡ ಸೋಮವಾರ ಮಂಡೇ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 8:30 ಆಗಿದೆ. ಸೊ ನಾನು ಆಲ್ರೆಡಿ ಬೇಗನೆ ಎದ್ದು ನನ್ನ ಲಾಸ್ಟ್ ವೀಡಿಯೋನ ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿ. ನೆನೆ ಎಲ್ಲ ಸ್ವಲ್ಪ ನಾನ್ ವೆಜ್ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದರಿಂದ ಅಕ್ಕನ ಮನೆಯಲ್ಲಿ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮತ್ತು ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೋಬೇಕು. ಹಂಗಾಗಿ ಬೆಳಗ್ಗೆ ಬೇಗನೆ ಎದ್ದು ನಾನು ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನು ಮುಗಿಸ್ಕೊಬಿಟ್ಟು ಒಟ್ಟಿಗೆ ಸ್ನಾನ ಮಾಡ್ಕೊಬಿಟ್ಟು ಅದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕಾಗುತ್ತೆ. ಹೆಂಗೋ ಸ್ನಾನ ಮಾಡೋದಂತೂ ಮಾಡಲೇಬೇಕು ದೇವ್ರ ಮನೆ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಬೆಳಗ್ಗೆ ಬೇಗನೆ ಎದ್ದು ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಇನ್ನೂ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಮಿಷಿನ್ಗೆ ಹಾಕಿದ್ದೀನಿ, ಅದು ಆಗ್ತಾ ಇದೆ. ಮತ್ತು ಇನ್ನೂ ಸ್ವಲ್ಪ ಇದೆ, ಅದನ್ನು ಹೊರಗಡೆ ಇಟ್ಟಿದ್ದೀನಿ. ಇವಾಗ ವಾಶ್ರೂಮ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹಾಲು ಅಡುಗೆ ಮನೆಯನ್ನ ಕೂಡ ಹಂಗೇನೆ ಸ್ವಲ್ಪ ನೆಲ ಒರೆಸ್ಕೊಂಡಿದ್ದೀನಿ. ಅಡುಗೆ ಮನೆ ಕ್ಲೀನ್ ಮಾಡಬೇಕು ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಲ್ವ, ಹಂಗಾಗಿ ನೆಲನ ಒರೆಸ್ದೆ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಮನಸ್ಸು ಒಪ್ಪೋದಿಲ್ಲ. ಹಂಗಾಗಿ ಇವಾಗ ಸುಮ್ಮನೆ ಸಿಂಪಲಾಗಿ ಹಂಗೆ ನೆಲ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಟೇಬಲ್ಗಳೆಲ್ಲ ಒರೆಸ್ಕೊಂಡು ಕಾಟ್ಗೆ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು ಎಲ್ಲನೂ ಹಾಕಿ ರೆಡಿ ಮಾಡಬೇಕಲ್ಲ. ಫಸ್ಟು ದೇವ್ರ ಮನೆನ ರೆಡಿ ಮಾಡ್ಕೊಬಿಟ್ಟು ಬಾಗಿಲು ಹೊಚ್ಕೊಬಿಟ್ಟು ಅದಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆಗೆ ದೀಪ ಹಚ್ಚೋದಕ್ಕೆ ಸರಿ ಹೋಗುತ್ತೆ, ಇನ್ನೊಂದು ರೌಂಡ್ ಸ್ನಾನ ಮಾಡಿಕೊಂಡು ಅಂತೇಳಿ ಇವಾಗ ಬಂದಿದ್ದೀನಿ. ಇನ್ನು ನನ್ನ ಮಗನಿಗೆ ಹಾಲು ಕೊಟ್ಟಿಲ್ಲ, ಬಕ್ರೀದ್ ಇರೋದ್ರಿಂದ ಸದ್ಯ ಇವತ್ತು ರಜಾ ಇದೆ, ಹಂಗಾಗಿ ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಪಾತ್ರೆಗಳೆಲ್ಲ ತೊಳೆದಾಗಿದೆ, ಅದನ್ನು ಕೂಡ ಸ್ವಲ್ಪ ಜೋಡಿಸ್ಕೋಬೇಕು. ಅದಾದಮೇಲೆ ನನ್ನ ಮಗನಿಗೆ ರಜೆ ಇರೋದ್ರಿಂದ ತಿಂಡಿ ಸ್ವಲ್ಪ ಲೇಟಾಗಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬಂದು ಇನ್ನೂ ಹಸ್ಬೆಂಡ್ಗೆ ಮಗನಿಗೆ ಯಾರಿಗೂ ಹಾಲೂ ಕೂಡ ಕೊಟ್ಟಿಲ್ಲ, ಹಾಲು ಗಂಜಿ ಏನೂ ಕೊಟ್ಟಿಲ್ಲ. ಇವಾಗ ನಾನು ಗಂಜಿನ ರೆಡಿ ಮಾಡ್ತಾಯಿದ್ದೀನಿ. ಗಂಜಿ ರೆಡಿ ಆದಮೇಲೆ ಅವ್ರಿಗೆ ಫೋನ್ ಮಾಡ್ತೀನಿ, ಹೊರಗಡೆ ಹೋಗಿದ್ದಾರೆ ಕೆಲಸ ಇದೆ ಅಂತ. ಗಂಜಿ ರೆಡಿ ಆದಮೇಲೆ ಫೋನ್ ಮಾಡ್ತೀನಿ, ಬಂದು ಗಂಜಿ ಕುಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಹಾಲು ಕೂಡ ಕಾಯಿಸಿಟ್ಟಿದ್ದೀನಿ. ತಿಂಡಿಗೂ ಕೂಡ ನಾನು ಹಿಂಗೆ ಟೈಮ್ ಆಗುತ್ತೆ, ಅವನಿಗೆ ರಜಾ ಅಲ್ವಾ, ಸ್ವಲ್ಪ ಲೇಟಾಗಾದರೂ ಮಾಡ್ಕೋಬೋದು ಅಂತ ನೋಡಿ ಅಕ್ಕಿನ ನೆನೆಸಿ ರುಬ್ಬಿಟ್ಟಿದ್ದೀನಿ. ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಚಟ್ನಿನೋ ಏನಾದರೂ ಗೊಜ್ಜೆಲ್ಲ ಮಾಡ್ಕೊಳ್ಳೋಕೆ ಟೈಮ್ ಆಗಲ್ಲ.
ಸ್ವಲ್ಪ ಚಟ್ನಿ ಏನಾದರೂ ಮಾಡ್ಕೋತೀನಿ. ಮಧ್ಯಾಹ್ನಕ್ಕೂ ಕೂಡ ಸಾಂಬಾರು ಕೂಡ ಇದೇ ರಾತ್ರಿ ಮಾಡಿರೋದು. ಅಡುಗೆ ತಿಂಡಿ ಬಗ್ಗೆ ಸದ್ಯಕ್ಕೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಹಾಗೆಯೇ ಸ್ವಲ್ಪ ಕೆನೆ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದೆ ನೋಡಿ, ಅದನ್ನು ಕೂಡ ಇವಾಗ ಸ್ವಲ್ಪ ಬೆಣ್ಣೆ ತೊಗೊಬಿಡೋಣ. ಬೆಣ್ಣೆ ತೊಗೊಂಡು ತುಪ್ಪ ಕಾಯಿಸ್ಕೊಬಿಡೋಣ. ಇನ್ನು ನಾಳೆ ಹಬ್ಬಕ್ಕೆಲ್ಲ ಬೇಕಾಗುತ್ತಲ್ಲ ಅಂತ ಹೇಳಿ ತೆಗೆದಿಟ್ಟಿದ್ದೀನಿ. ಇವಾಗ ಅದನ್ನು ಬೆಣ್ಣೆ ರೆಡಿ ಮಾಡ್ಕೊಬಿಟ್ಟು ತುಪ್ಪನ ಕಾಯಿಸ್ಬಿಟ್ಟು ಗಂಜಿನ ರೆಡಿ ಮಾಡಿ ಹಾಲು ಗಂಜಿ ಎಲ್ಲ ಅವ್ರಿಗೆಲ್ಲ ಕೊಟ್ಬಿಟ್ಟು ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಮೊದಲಿಗೆ ದೇವ್ರ ಮನೇನ ಕ್ಲೀನ್ ಮಾಡ್ಕೊಬಿಡ್ತೀನಿ. ದೇವ್ರ ಮನೆ, ಸ್ನಾನದ ಮನೆ, ಅಡುಗೆ ಮನೆ, ಈ ಮೂರು ಜಾಗನ ಕ್ಲೀನ್ ಮಾಡೋದೇ ಹೆಣ್ಮಕ್ಳಿಗೆ ಒಂದು ದೊಡ್ಡ ಟಾಸ್ಕು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಮೊದಲು ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ಅದ್ರದ್ದು ಡೋರ್ನ ಕ್ಲೋಸ್ ಮಾಡ್ಕೊಬಿಟ್ಟು ವಾಶ್ರೂಮು, ಪಾಪ ಪ್ಲೀಸ್ ಪಾಪ ಒಂದು 5 ನಿಮಿಷ. ವಾಶ್ರೂಮ್ ಕ್ಲೀನಾಗಿದೆ. ದೇವ್ರ ಮನೇನ ಕ್ಲೀನ್ ಮಾಡ್ಕೊಬಿಟ್ಟು ಡೋರ್ನ ಮುಚ್ಕೊಬಿಟ್ಟು ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ನೀಟ್ ಮಾಡ್ಕೊಬಂದುಬಿಟ್ರೆ ಕಾಟನ್ ಬೆಡ್ಶೀಟ್ಗಳೆಲ್ಲ ಹಾಕ್ಬಿಟ್ಟು ಪಿಲ್ಲೋ ಕವರ್ಗಳೆಲ್ಲ ಹಾಕ್ಬಿಟ್ಟು ಮಾಡ್ಕೊಬಂದರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ. ಇನ್ನು ಅದಾದಮೇಲೆ ನಾಳೆಗೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅದನ್ನು ಮಾಡ್ಕೋಬೋದು. ಅದ್ರ ಜೊತೆಗೆ ನೋಡಿ ಇಲ್ಲಿ ಇವಾಗ ನಾನು ಸೊಪ್ಪನ್ನ ತಗೊಂಡೆ. ಇವಾಗ ಎಲ್ಲ ರೇಟ್ಗಳೂ ಜಾಸ್ತಿ ಆಗಿದೆ, ಅದೆಲ್ಲರಿಗೂ ಗೊತ್ತು. ಬಟ್ ಇವತ್ತು ಇಲ್ಲಿ ನಮ್ಮೂರಲ್ಲಿ ಹಬ್ಬ ಅಲ್ವಾ ಅಂತ ಹೇಳಿ ನಮ್ಮ ಏರಿಯಾದಲ್ಲಿ ಇವಾಗ ಹೂ ಮಾರೋರಾಗಿರ್ಬೋದು, ತರಕಾರಿ ಸೊಪ್ಪು ಮಾರೋರಾಗಿರ್ಬೋದು, ನಾಳೆ ನಾಡಿದ್ದೆಲ್ಲ ನಾನ್ ವೆಜ್ಜೇ ಇರುತ್ತೆ ಅಂತ ಹೇಳಿ ಹೆಂಗೆ ರೇಟ್ನ ಮಾಡಿದ್ದಾರೆ ಅಂತಂದರೆ ನೋಡಿ, ಇದೊಂದು ಕಟ್ಟು ಮೆಂತ್ಯ ಸೊಪ್ಪು 100 ರೂಪಾಯಿ ಅಂತೆ. ಎಷ್ಟಿದೆ ನೋಡಿ, ಇದಕ್ಕೆ ಇದೊಂದು ಕಟ್ಟಿಗೆ 100 ರೂಪಾಯಿ ಅಂತೆ. ಇದು ಪುದೀನ ಸೊಪ್ಪು ಬಂದು 30 ರೂಪಾಯಿ. ಇದೊಂದನೇ ಸ್ವಲ್ಪ ಪರವಾಗಿಲ್ಲ, ಆದರೂ ಇದು 10 ರೂಪಾಯಿಗೂ ಬರಲ್ಲ, ಆದರೂ ಸ್ವಲ್ಪ ಪರವಾಗಿಲ್ಲ. ಅದನ್ನು ಬಿಟ್ಟರೆ ಕೊತ್ತಂಬರಿ ಸೊಪ್ಪು ನೋಡಿ, 50 ರೂಪಾಯಿನ ಸೊಪ್ಪಿದು. ಕೊತ್ತಂಬರಿ ಸೊಪ್ಪು 50 ರೂಪಾಯಿ, ಇದು 100 ರೂಪಾಯಿ, ಇದು 30 ರೂಪಾಯಿ, ಒಟ್ಟು 20 ರೂಪಾಯಿ ಕಮ್ಮಿ. ಇಷ್ಟು ಸೊಪ್ಪಿಗೆ 200 ರುಪೀಸ್ ಸೊಪ್ಪಿದೆ ಇಲ್ಲಿ ನೋಡಿ. ಆದರೂ ಏನು ಮಾಡೋಕ್ಕಾಗಲ್ಲ, ಅವ್ರು ಎಷ್ಟೇ ರೇಟ್ ಹೇಳಿದ್ರು ತೊಗೊಳ್ಳೇಬೇಕಾಗುತ್ತೆ, ತೊಗೊಂಡು ತಿನ್ನಲೇಬೇಕಲ್ವ. ಅಲ್ಲಿ ಕುಸ್ಬಿಟ್ಟೆ. ಈಗ ಅದು ಎಕ್ಸ್ಟ್ರಾ ಕೆಲಸ ಬೀಳ್ತು, ಅದನ್ನು ಕ್ಲೀನ್ ಮಾಡ್ಬೇಕು ಇವಾಗ. ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವ್ರು ಎಷ್ಟು ರೇಟ್ ಹೇಳಿದ್ರು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬೇಕು ತಿನ್ನಬೇಕು ಅಂತ ಅಂದರೆ 10 ರೂಪಾಯಿ ಹೇಳಿದ್ರು ತೊಗೋಬೇಕು, 50 ರೂಪಾಯಿ ಹೇಳಿದ್ರು ತೊಗೋಬೇಕು. ಸೊ ಇವತ್ತು ಫೈನಲಿ ಹಬ್ಬದ ಕ್ಲೀನಿಂಗ್ ಕೆಲಸ ಇವತ್ತು ಮುಗ್ದೋಗುತ್ತೆ ಆಲ್ಮೋಸ್ಟ್. ಏನು ಉಳಿಸ್ಕೊಳ್ಳೋಂಗಿಲ್ಲ, ಇವತ್ತು ಮುಗಿಸ್ಕೋಬೇಕು. ಯಾಕೆ ಅಂತಂದರೆ ಇನ್ನು ನಾಳೆ ಹಬ್ಬ ಇರೋದ್ರಿಂದ ಮಾಮೂಲಿ ಒರೆಸ್ಕೊಂಡು ಗುಡಿಸ್ಕೊಂಡು ಪೂಜೆ ಮಾಡಿಕೊಂಡು ತಂಬಿಟ್ಟು ಕಲಸೋದು, ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಕ್ಲೀನಿಂಗ್, ನಾಳೆ ಕ್ಲೀನಿಂಗ್ ಕೆಲಸ ಏನೂ ಇರೋದಿಲ್ಲ. ಇವತ್ತು ಫುಲ್ಲು ಕ್ಲೀನಿಂಗ್ ಕೆಲಸ ಎಲ್ಲ ಏನಿದೆ ಅದನ್ನೆಲ್ಲ ಮುಗಿಸ್ಕೊತೀನಿ. ಇವತ್ತೊಂದು ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ಕೂಡ ಇವತ್ತೊಂದು ಕೂಡ ಎಲ್ಲ ಅಪ್ಡೇಟ್ನ ಕೊಡ್ತೀನಿ. ಯಾರು ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ಇವಾಗ ಹೋಗಿ ಅಲ್ಲಿ ಹೇಳಿದ್ನಲ್ಲ ಅಷ್ಟು ಕೆಲಸನ, ಅಂದರೆ ಅವ್ರಿಗೆ ಗಂಜಿ ಹಾಲು ಎಲ್ಲ ಕೊಟ್ಬಿಟ್ಟು ಬೆಣ್ಣೆ ಎಲ್ಲ ತೆಗೆದು ತುಪ್ಪನ ಕಾಯಿಸ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡೋದ್ರ ಕಡೆಗೆ ಲಿಗನ ಕೊಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ಇದ್ದಾನಲ್ಲ, ಅವನು ಬ್ಯಾಕ್ ಕ್ಯಾಮ್ರಾದಲ್ಲಿ ಇಟ್ಕೊಂಡು ತೋರಿಸ್ತಾ ಇರ್ತಾನೆ ಅವಾಗವಾಗ. ಇವಾಗ ಹೋಗ್ತೀನಿ. ಸ್ನಾನದ ಮನೆಯೆಲ್ಲ ಸ್ವಲ್ಪ ಚೆನ್ನಾಗಿ ಬ್ರಷ್ ಮಾಡಿಬಿಟ್ನಲ್ಲ, ಕೈಯೆಲ್ಲ ಪೇನ್ ಬಂದ್ಬಿಟ್ಟೈತೆ. ಹಂಗೂ ಸ್ವಲ್ಪ ಸುಡ ನೀರನ್ನ ಉಯ್ಕೊಂಡಿದ್ದೀನಿ. ಮತ್ತು ಸಂಜೆಗೆ ಒಂದು ಸಾರಿ ಸ್ನಾನ ಮಾಡ್ಕೋತೀನಲ್ಲ, ಮತ್ತು ದೀಪ ಹಚ್ಚೋದಕ್ಕೆ ಕಡಿಮೆ ಆಗುತ್ತೆ, ಪರವಾಗಿಲ್ಲ. ಹಬ್ಬಗಳೆಲ್ಲ ಅಂತ ಅಂದಾಗ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನನ್ನ ಕಂದ ಎದ್ಬಿಟ್ಟು ಕೂತೈತೆ ಆ ಕಡೆಗೆ ಈ ಕಡೆ ಓಡಾಡ್ಕೊಂಡು. ಇವಾಗ ಅದಕ್ಕೂ ಏನಾದರೂ ಕೆಲಸ ಕೊಡಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಎಲ್ಲ ಮುಗಿದ್ಮೇಲೆ ಕಾಂಪೌಂಡೆಲ್ಲ ತೊಳಿಬೇಕಲ್ಲ, ಅದಕ್ಕೆಲ್ಲ ಎಲ್ಪ್ ಮಾಡ್ತದೆ ಅಲ್ವಾ. ಹಾಗೆ ಪಾತ್ರೆ ಎಲ್ಲ ತೊಳೆದು ಸೀಟ್ ಇಟ್ಟಿದ್ದೆ, ಅದನ್ನೆಲ್ಲ ಜೋಡಿಸ್ಕೊಡೋಣ ಫಸ್ಟು ಆರೈತೆ ಅಂತ ಹೇಳಿ ಅಡುಗೆ ಮನೆಗೆ ಬಂದು ಪಾತ್ರೆನ ಜೋಡಿಸ್ಕೊತಾ ಇದ್ದೆ. ಪಾತ್ರೆ ಎಲ್ಲ ಜೋಡಿಸಿಟ್ಬಿಟ್ಟು ಅದಾದಮೇಲೆ ಕಾಫಿ ಗಂಜಿ ಎಲ್ಲ ಮಾಡಿಕೊಟ್ಬಿಟ್ಟು ನಾನು ದೇವ್ರ ಮನೆ ರೆಡಿ ಮಾಡೋದಕ್ಕೆ ಹೋದರೆ ಸರಿ ಹೋಗುತ್ತೆ ಅಂತ ಹೇಳಿ ನೋಡಿ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಮಗನಿಗೆ ಹಸ್ಬೆಂಡ್ಗೆಲ್ಲ ಹಾಲು ಕಾಫಿ ಗಂಜಿ ಎಲ್ಲ ಕೂಡ ಕೊಟ್ಟು, ಹಾಗೆ ಸ್ವಲ್ಪ ಕೆನೆ ಎಲ್ಲ ಸ್ಟೋರ್ ಮಾಡಿದ್ದು ಹಂಗೇನೆ ಇತ್ತು. ತುಪ್ಪ ಕೂಡ ಬೇಕಾಗಿತ್ತಲ್ಲ ಹಬ್ಬಕ್ಕೋಸ್ಕರ, ಹಾಗಾಗಿ ಬೆಣ್ಣೆನ ಕಡ್ಕೊಬಿಡೋಣ ಫಸ್ಟು ಅಂತ ಹೇಳಿ ನಾನು ಕೆನೆ ಎಲ್ಲ ತೆಗೆದಿಟ್ಟಿರೋದೆಲ್ಲ ಫ್ರಿಡ್ಜಲ್ಲಿ ಕೋಲ್ಡ್ ನೀರು ಕೂಡ ಇಟ್ಟಿದ್ದೆ, ಅದನ್ನು ತೊಗೊಬಂದು ಫಸ್ಟು ಬೆಣ್ಣೆನ ತೆಗೆದ್ಬಿಟ್ಟು ತುಪ್ಪ ಕಾಯ್ಸೋಕೆ ಇಟ್ಬಿಡೋಣ. ಇನ್ನು ಸ್ವಲ್ಪ ಟೈಮ್ ಆದರೆ ಬಿಸಿಲೆಲ್ಲ ಜಾಸ್ತಿ ಆದರೆ ಬೆಣ್ಣೆ ನೀಟಾಗಿ ಬರಲ್ಲ ಅಂತ ಹೇಳಿ ನಾನು ನೋಡಿ ಬೆಣ್ಣೆನ ತೊಗೊಂಡು ತುಪ್ಪ ಕೂಡ ಕಾಯಿಸ್ಕೊಂಡೆ. ನಾನು ಅಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಸ್ಬೆಂಡು ನಾನು ಹೊರಗಡೆ ಹೋಗುವಷ್ಟರಲ್ಲಿ ಪಿಲೋ ಕವರೆಲ್ಲ ಹಾಕ್ಕೊಟ್ಬಿಡ್ತೀನಿ ಕೊಡು, ಒಬ್ಳಿಗೆ ಹಿಂಸೆ ಆಗುತ್ತೆ ಅಂತ ಹೇಳಿ ಅವರು ಪಿಲೋ ಕವರೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನನಗೆ ಸ್ವಲ್ಪ ಬಟ್ಟೆ ಕೂಡ ಇತ್ತು ಆರಾಕೋದು, ಆರಾಕೋದನ್ನ ಆರಾಕ್ಬಿಟ್ಟು ಬಂದುಬಿಟ್ಟು ದೇವ್ರ ಮನೆ ರೆಡಿ ಮಾಡಿಬಿಡೋಣ ಫಸ್ಟು, ಅದಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡಿ ಬಾಕಿ ಕೆಲಸನ ಸ್ಟಾರ್ಟ್ ಮಾಡೋಕ್ಕಾಗುತ್ತೆ ಅಂತೇಳಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡೆ. ನೋಡಿ ಇವಾಗ ತಿಂಡಿ ತಿಂತಾಯಿದ್ದೀನಿ. ತಿಂಡಿಗೆ ಬಂದು ಆಗಲೇ ಹೇಳಿದ್ನಲ್ಲ ದೋಸೆನ ಮಾಡಿದ್ದೆ. ನನ್ನ ಮಗ ಚಟ್ನಿನ ರೆಡಿ ಮಾಡ್ಕೊಂಡವನೆ. ಟೈಮ್ ಬಂದು ಆಗಲೇ ನೋಡ್ತಾ ಇರ್ಬೋದು, 1 o'clock ಆಗಿದೆ ಟೈಮು. ಇವಾಗ ತಿಂಡಿ ತಿಂತಾಯಿದ್ದೀನಿ. ದೇವ್ರ ಮನೆ ಕೆಲಸ ಎಲ್ಲ ಮುಗೀತು. ಬೆಳಗ್ಗೆನೆ ಅಡುಗೆ ಮನೆ ಹಾಲು ಎಲ್ಲ ಒರೆಸಿದ್ದೆ, ಮತ್ತು ಬಾಗ್ಲೂ ಕೂಡ ಎಲ್ಲ ಒರೆಸಿ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಇನ್ನು ಸಂಜೆ ಆಗೋಗುತ್ತೆ ಮತ್ತೆ ತೊಳೆದು ರಂಗೋಲಿ ಎಲ್ಲ ಬಿಡೋಷ್ಟರಲ್ಲಿ ಅಂತ ಹೇಳಿ ಎಲ್ಲ ಗಲೀಜಾಗಿತ್ತು ಅಂತೇಳಿ ಒಂದು ಸಾರಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಹಾಗಾಗಿ ಇನ್ನೇನು ದೇವ್ರ ಮನೆ ಕೆಲಸ ಮುಗೀತಲ್ಲ ಅಂತ ಹೇಳಿ ದೇವ್ರ ಮನೆಗೊಂದಕ್ಕೆ ಇನ್ನು ಹೊಸ್ಲುಗಳೆಲ್ಲ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಮನೆಯೆಲ್ಲ ಒರೆಸ್ತೀನಿ, ಬಾಗಿಲೆಲ್ಲ ತೊಳೆದ್ರೆ ಮತ್ತೆ ಎಲ್ಲ ಹೋಗುತ್ತೆ ಅಂತೇಳಿ.
ಹೂವೆಲ್ಲ ಮುಡಿಸ್ಬಿಟ್ಟು ಹಾಗೆ ಸುಮ್ಮನೆ ಸಿಂಪಲಾಗಿ ದೀಪ ಹಚ್ಬಿಟ್ಟು ಗಂಧದ ಕಡ್ಡಿನ ಹಚ್ಚಿ ಇಟ್ಟೆ, ಪೂಜೆ ಮುಗಿಸ್ಬಿಟ್ಟೆ ಇವಾಗ. ಮತ್ತೆ ಇನ್ನು ಸಂಜೆಗೆ ಇನ್ನೊಂದು ರೌಂಡು ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನೊಂದು ರೌಂಡ್ ಮೈ ತೊಳ್ಕೊಂಡು ಪೂಜೆ ಮಾಡಿದ್ರಾಯ್ತು ಅಂತೇಳಿ. ಅಷ್ಟನ್ನೆಲ್ಲ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೇ ನನಗೆ ತುಂಬ ಟೈಮ್ ಬೇಕಾಗಿರೋದು. ಸದ್ಯ ಇವಾಗ ಅದೊಂದು ಕೆಲಸ ಮುಗೀತು. ಇಲ್ಲಿ ನೋಡಿ, ಇದನ್ನೆಲ್ಲ ಬೆಳಗ್ಗೆ ಹಾಕಿದ್ದನ್ನೆಲ್ಲ ಬಿಸಿಲು ಚೆನ್ನಾಗೈತೆ, ಎಲ್ಲ ಒಣಗೈತೆ, ಎತ್ಕೊಬಂದಿಟ್ಟಿದ್ದೀನಿ. ಇವಾಗ ತಿಂಡಿ ತಿಂದ್ಬಿಟ್ಟು ಅದನ್ನೆಲ್ಲ ಮಡಚಿಟ್ಬಿಟ್ಟು ಬೆಡ್ಗಳಿಗೆ ಕವರ್ ಹಾಕೊಬರ್ತೀನಿ. ಇವಾಗ 1 ಗಂಟೆ ತಿಂಡಿ ತಿಂತಾಯಿದ್ದೀನಿ. ಇನ್ನೂ ಎಷ್ಟೊತ್ತಾಗುತ್ತೋ ಕೆಲಸ ಗೊತ್ತಿಲ್ಲ. ನನ್ನ ಮಗ ಫುಲ್ ಬ್ಯುಸಿ ಆಗಿಬಿಟ್ಟವನೆ ಫೋನ್ ನೋಡೋದ್ರಲ್ಲಿ. ಅಮ್ಮಂಗೆ ಹೆಲ್ಪ್ ಮಾಡಿಕೊಡ್ಬೇಕು ಅನ್ನೋದಿಲ್ಲ ಇವತ್ತು ಅವನಿಗೆ, ಅಲ್ವೇನೋ? ಹಾಗೆ ತಿಂಡಿ ತಿಂದೆ ಆದಮೇಲೆ ಒಂದು 5 ನಿಮಿಷ ಕೂತಿದ್ದು ರೆಸ್ಟ್ ಮಾಡಿಬಿಟ್ಟು ಬೆಡ್ ಕವರ್ಗಳೆಲ್ಲ ಹಾಕ್ಬಿಡೋಣ ಅಂತ ಹೇಳಿ ನಾನು ಬೆಡ್ ಕವರ್ನೆಲ್ಲ ಹಾಕೋತಾ ಇದ್ದೀನಿ. ನಾನು ಬೆಡ್ ಕವರ್ ಹಾಕುವಷ್ಟರಲ್ಲಿ ಅವ್ರ ಅಪ್ಪ ಪಿಲ್ಲೋ ಕವರ್ನ ಹಾಕಿತ್ತು. ಬಟ್ ಅವ್ನಿಗೆ ಬೇಕಾಗಿರೋ ಪಿಲ್ಲೋಗೆ ಬೇರೆ ರೂಮಂದು ಕವರ್ನ ಹಾಕ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವನು ಎಕ್ಸ್ಚೇಂಜ್ ಮಾಡ್ಕೋತಾವನೆ. ಆ ದಿಂಬಿಂದ ಈ ದಿಂಬಿಂದ ತೆಗೆದ್ಬಿಟ್ಟು ಕವರ್ಗಳನ್ನ ಅವನ ದಿಂಬುಗಳಿಗೆ ಚೇಂಜ್ ಮಾಡ್ಕೋತಾವನೆ. ನನ್ನ ದಿಂಬುಗಳಿಗೆ ಬೇರೆ ರೂಮಂದು ದಿಂಬುಗಳು ಕವರ್ ಹಾಕ್ಬಿಟ್ಟಿತ್ತು ಕಣಮ್ಮ ನಮ್ಮಪ್ಪ ಅಂತ ಹೇಳಿ, ನೀನೇನಾದರೂ ಮಾಡ್ಕೊಪ ತಂದೆ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಬೆಡ್ಡಿನ ಕವರ್ಗಳೆಲ್ಲ ಹಾಕಿ ಕಾಟ್ ಮೇಗ್ಲದು ಬೆಡ್ ಮೇಗ್ಲದು ಎಲ್ಲ ಹಾಕಿ ಮುಗಿಸ್ಕೊಂಡೆ. ಅದೆಲ್ಲನೂ ಮುಗಿಸ್ಕೊಂಡು ಬೆಳಗ್ಗೆ ಆಲ್ರೆಡಿ ಒಂದು ರೌಂಡ್ ಮನೆಯೆಲ್ಲ ಸೀಟಿ ದೇವ್ರ ಮನೇನ ನಾನು ಕ್ಲೀನ್ ಮಾಡಿದ್ದು. ಮತ್ತು ಬೆಡ್ ಕವರೆಲ್ಲ ಹಾಕಿದ್ಮೇಲೆ ಮತ್ತು ಧೂಳೆಲ್ಲ ಸ್ವಲ್ಪ ಕೆಳಗಡೆ ಚೆಲ್ಲಿರುತ್ತಲ್ವ, ಮತ್ತು ಟೇಬಲ್ಗಳೆಲ್ಲ ಏನೂ ಸೀಟ್ಕೊಂಡಿರಲಿಲ್ಲ. ಬೆಡ್ ಕವರ್ ಹಾಕ್ಬಿಟ್ಟು ನಾನು ಟೇಬಲ್ಗಳು, ಕಾಟು, ಸೋಫಾ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ನ ಮಾಡಿಕೊಂಡು ಮನೆಯೆಲ್ಲ ಒಂದು ರೌಂಡ್ ಒರೆಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ನೋಡಿ, ಆಲ್ಮೋಸ್ಟು ಎಲ್ಲದು ಕೂಡ ಕಾಟ್ ಮೇಲೆ ಹಾಸಿಗೆ ಮೇಲೆ ಎಲ್ಲ ಬೆಡ್ ಕವರು ಕೆಲಸನೂ ಮುಗೀತು. ಅದೆಲ್ಲ ಆದಮೇಲೆ ನನಗೆ ಲಾಸ್ಟಿಗೆ ಫೈನಲ್ಗೆ ಉಳ್ಕೊಂಡಿದ್ದು ಕಿಚನ್ ಡಿಪಾರ್ಟ್ಮೆಂಟ್ ಒಂದೇ. ಆ ಕೆಲಸ ಮುಗಿಸೋದ್ರೆ ನನ್ನ ಆಲ್ಮೋಸ್ಟ್ ಕೆಲಸ ಕ್ಲೀನಿಂಗ್ ಕೆಲಸನೇ ಮುಗ್ದೋಯ್ತು ಅಂತ ಹೇಳಿ ಅರ್ಥ. ನಾನು ಆಗಲೇ ಹೇಳ್ದಂಗೆ ದೇವ್ರ ಮನೆ ಸಾಮಾನ್ಯ ಸಾರಿ ಅಡುಗೆ ಮನೆ ಪಾತ್ರೆ ಎಲ್ಲನೂ ಏನೂ ತೊಳೆಯೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ನಮಗೆ ಇನ್ನೇನು ಸದ್ಯದಲ್ಲಿ ಇನ್ನೊಂದು 15-20 ದಿನದಲ್ಲಿ ಹಬ್ಬ ಇದೆ. ಆ ಹಬ್ಬಕ್ಕೋಸ್ಕರ ಮತ್ತೆ ಪಾತ್ರೆ ಎಲ್ಲ ತೊಳಿಬೇಕಾಗುತ್ತೆ. ಹಂಗಾಗಿ ನಾನು ಅಡುಗೆ ಮನೆ ಪಾತ್ರೆ ಎಲ್ಲ ತೊಳಿಲಿಲ್ಲ. ಹಂಗೆ ನೀರನ್ನ ಇಟ್ಕೊಬಂದು ಅದಕ್ಕೆ ಸ್ವಲ್ಪ ಗಂಜಲನ ಹಾಕ್ಕೊಂಡು ಬಾಕ್ಸ್ ಎಲ್ಲ ಒದ್ದೆ ಬಟ್ಟೆನಲ್ಲಿ ನೀಟಾಗಿ ಸೀಟಿ ಜೋಡಿಸ್ಕೊಂಡೆ ಅಷ್ಟೇ. ಅದನ್ನು ಮಾಡೋದಕ್ಕೇ ನನಗೆ ಅರ್ಧ ದಿನ ಟೈಮ್ ಬೇಕಾಗಿತ್ತು. ಹಂಗಾಗಿ ಬಾಕ್ಸ್ಗಳೆಲ್ಲ ಸೀಟ್ಕೊತಾ ಇದ್ದೀನಿ. ಮಧ್ಯದಲ್ಲಿ ನನ್ನ ಮಗನ ಕಾಟ್ಲೆ ಬೇರೆ, ಹಂಗೆ ಸೀಟಿ ಹಿಂಗೆ ಸೀಟಿ, ಅಲ್ಲಿ ಕೊಳೆ ಐತೆ ನೋಡಿ, ಇಲ್ಲೊಂದು ಬಾಕ್ಸ್ ಐತೆ ನೋಡಿ ಅಂದ್ಕೊಂಡು ಗೊತ್ತು, ನನ್ನ ಮಗ ಜೊತೇಲಿದ್ದರೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ನನಗೆ ಕೆಲಸ ಆಲ್ಮೋಸ್ಟ್ ಕೆಲಸ ಮಾಡ್ದಂಗೂ ಅನ್ಸಲ್ಲ. ಹಾಗೆ ಹಿಂಗೆ ನನ್ನ ಮಗನ ಜೊತೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಡುಗೆ ಮನೆ ಕೆಲಸ ಕೂಡ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಒರೆಸಿ ಗುಡಿಸಿ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಇನ್ನೊಂದು ರೌಂಡು ಹೊಸ್ಲುಗಳೆಲ್ಲ ಕ್ಲೀನ್ ಮಾಡಿರಲಿಲ್ಲ, ಬಾಗಿಲೆಲ್ಲ ತೊಳಿಬೇಕಿತ್ತಲ್ಲ ಮತ್ತು ಗಲೀಜಾಗುತ್ತೆ ಅಂತ ಹೇಳಿ ವಸ್ತುಗಳೆಲ್ಲ ಕ್ಲೀನ್ ಮಾಡಿರಲಿಲ್ಲ, ಬರೀ ದೇವ್ರ ಮನೆ ಅಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಮನೆ ಸೀಟಿ ಬಾಗಿಲೆಲ್ಲ ತೊಳೆದಾದ್ಮೇಲೆ ಇನ್ನೊಂದು ರೌಂಡ್ ಸ್ನಾನ ಮಾಡ್ಕೊಬಂದು ಹೊಸ್ಲುಗಳಿಗೂ. ಸಾರಿ ಫಾರ್ಮ್, ನಾನು ನಿನ್ನೆ ಯಾವುದೇ ಥರದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕೆಲಸನೇ ತುಂಬ ಜಾಸ್ತಿ ಆಗೋಯ್ತು, ಫ್ರೀ ಕೂಡ ಆಗಲಿಲ್ಲ. ಹಂಗಾಗಿ ನಾನು ಇವಾಗ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಬಂದು ಇವಾಗ 7:15 ಆಗಿದೆ. ನಂದು ಆ ಕೆಲಸ ಎಲ್ಲ ಮುಗ್ದು
दक्षिणामूर्तिरूपिणी सनकादि समाराधिता शिवज्ञानप्रदायिनी चित्कलानन्दकलिका प्रेमरूपा प्रियङ्करी नामपारायणप्रीता नन्दिविद्यानिकेतनी मिथ्या जगदधिष्ठाना मुक्तिदा मुक्तिरूपिणी लास्यप्रियाननकर्णी लज्जारम्भादिवन्दिता भवदापसुधावृष्टिः
ಏನು 4 ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಈ ರೀತಿಯಾಗಿ ರೆಡಿನ ಮಾಡಿದ್ದೀನಿ. ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿ ಪೂಜೆ ಎಲ್ಲ ಮುಗ್ದಿದೆ. ಇವ್ರು ನೋಡಿ, ಇದಕ್ಕೆ ಹೇಳೋದು ಗಂಡಸ್ರಿಗೆ ಆರಾಮು ಅಂತ. ಯಾವ ಹಬ್ಬ ಆಗಲಿ ಹುಣ್ಣಿಮೆ ಆಗಲಿ ಏನು ಟೆನ್ಷನ್ ಇಲ್ಲ. ವಾಕಿಂಗಿಂದ ವಾಕಿಂಗ್ ಹೋದ್ರು ಬಂದರು ಬರ್ತಾನೆ ಅಂದುವೆ. ವಾಕಿಂಗಿಂದ ಹಾರಗಳು ಮಾರ್ತಾಯಿದ್ರಂತೆ, ಹಾರಗಳು ಚೆನ್ನಾಗಿ ಇತ್ತು ಮತ್ತು ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ತೊಗೊಬಂದವ್ರೆ. ತುಂಬ ಚೆನ್ನಾಗೈತೆ ಹಾರಗಳು, 2 ಹಾರ ತೊಗೊಬಂದವ್ರೆ. ದೊಡ್ಡಮ್ಮ ತಾಯಿಗೆ 2 ದೊಡ್ಡಮ್ಮ ತಾಯಿ ಇದೆ. ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ದೊಡ್ಡಮ್ಮ ತಾಯಿ ಪ್ರತಿಷ್ಠಾಪನೆ ಮಾಡಿದೆಯಲ್ಲ, ಅಲ್ಲಿಗೊಂದು, ಮತ್ತು ಇಲ್ಲಿ ಹಬ್ಬ ನಡೆಯುವಂಥ ಸ್ಥಳ ಏನಿರುತ್ತೆ ಆ ದೇವರಿಗೊಂದು ಅಂತ ಅಂದ್ಬಿಟ್ಟು 2 ಹಾರನ ತೊಗೊಬಂದಿದ್ದಾರೆ, ಚೆನ್ನಾಗಿತ್ತು ಅಂತ ಹೇಳಿ.
अपर्णा चण्डिका चण्डमुण्डा।
ಸೊ ಈಗ ನಡೀತಾ ಇದೆ ಕೆಲಸ, ಇವಾಗ ಕಂಟಿನ್ಯೂ ಮಾಡ್ತೀನಿ ಹೆಂಗಿರುತ್ತೆ ಅಂತ. ಬಾಗಿಲಿಗೂ ಅಷ್ಟೇ ಒಂದು ಸಿಂಪಲ್ ಆದಂಥ ರಂಗೋಲಿನ ಬಿಟ್ಟಿದ್ದೀನಿ, ಹೇಗಿದೆ ಅಂತ. ಏ ನಡಿಯೋ ಆ ಕಡೆ, ಬಾಗಿಲು ತೆಗಿಯಂಗಿಲ್ಲ ಬಂದ್ಬಿಡ್ತಾನೆ. ಹೇಗಿದೆ ಅಂತ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಆಯಿತಾ. ಇವಾಗ ನಿಮ್ಮನ್ನು ವೀಡಿಯೋ ಮಾಡಾಕ್ಬಿಡ್ಲಾ? ನಿಮ್ಮ ರಂಗೋಲಿನೂ ವೀಡಿಯೋ ಮಾಡಾಕ್ಬಿಡ್ಲಾ? ಸರಿ, ನಮ್ಮ ಮುಂದೆಗಡೆ ಮನೆಯವ್ರ ರಂಗೋಲಿನೂ ಅಂತೆ ವೀಡಿಯೋ ಮಾಡಾಕ್ತೀನಿ. ಅಲ್ಲಿ ಮೇನ್ಗೆ ಬಂದು ಬರೀ ವೈಟ್ ರಂಗೋಲಿಯಿಂದ ಬಿಟ್ಟಿದ್ದೀನಿ, ಸಿಂಪಲಾಗಿ ಬಿಟ್ಟಿದ್ದೀನಿ, ಸಾಕು ಅದು ಅಂತ ಹೇಳಿ. ಪಿಂಕು ಕೋಳಿ ಎಲ್ಲ ಓಡಾಡ್ತಿರ್ತವೆ, ಗಲೀಜು ಮಾಡ್ತವೆ ಅಂತ ಮತ್ತೆ ಇಲ್ಲಿಗೆ ಬಂದು ಈ ರೀತಿಯಾಗಿ ಬಿಟ್ಟಿದ್ದೀನಿ. ಅದನ್ನು ಕೂಡ ಈಗ ನಮ್ಮ ಪಿಂಕು ವಾಕಿಂಗ್ ಹೋಗಿದ್ನಲ್ಲ, ಸಾರಿ ಡಿಸ್ಟರ್ಬ್ ಆಗ್ತೈತೆ ನೋಡಿ ನೋಡಿ ಹೆಂಗೆ ಓಡಾಡ್ತವೆ ರೋಡಲ್ಲಿ ನಾಯಿಗಳೆಲ್ಲ, ಗಲೀಜು ಮಾಡ್ತವೆ, ಎಷ್ಟೇ ಕಷ್ಟ ಬಿಟ್ಬಿಟ್ರು ಅಷ್ಟೇ. ಈ ರೀತಿಯಾಗಿ ಸಿಂಪಲಾಗಿ ಬಿಟ್ಟಿದ್ದೀನಿ. ಹೆಂಗಿದೆ ರಂಗೋಲಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಎದುರುಗಡೆಯವ್ರ ಮನೆ ರಂಗೋಲಿನೂ ಅಂತೆ, ಅದನ್ನು ವೀಡಿಯೋ ಮಾಡಾಕ್ತೀನಿ ನೋಡಿ. ಅವರು ಜಸ್ಟ್ ಈಗಷ್ಟೇ ಬಿಟ್ಬಿಟ್ಟು ಹೋದರು. ತುಳಸಿ ಗಿಡಕ್ಕೆ ಆ ಥರ ಬಿಟ್ಟವ್ರೆ, ಚೆನ್ನಾಗಿ ಬಿಟ್ಟವ್ರೆ. ತಾವ್ರೆ ಹೂವು ಅಲ್ವಾ, ತಾವ್ರೆ ಹೂವನ ಬಿಡ್ಸವ್ರೆ ನೋಡಿ ಫ್ರೆಂಡ್ಸ್. ಹೆಂಗಿದೆ ಇವ್ರ ಮನೆ ರಂಗೋಲಿ ಕೂಡ ಚೆನ್ನಾಗಿ ಬಂದಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ಡ್ಯೂಟಿಗೆ ಹೋಗ್ಬೇಕಾ? ಹೌದಾ?
ನೋಡಿದ್ರಲ್ಲ, ಈ ರೀತಿಯಾಗಿ ಸಿಂಪಲ್ ಆದ ಒಂದು ರಂಗೋಲಿನ ಬಿಡ್ಸಿದ್ದೀನಿ. ಹೆಂಗೆ ಅನ್ನಿಸ್ತು? ಚೆನ್ನಾಗಿ ಅನ್ನಿಸ್ತಾ? ದೊಡ್ಡದಾಗೇನು ಬಿಡೋಕೆ ಹೋಗಲಿಲ್ಲ. ಎಷ್ಟು ದೊಡ್ಡದಾಗಿ ಬಿಟ್ರು ಬಿಡ್ತೀನಿ ಅಲ್ಲಿ ತನಕವ. ಎಷ್ಟು ದೊಡ್ಡದಾಗಿ ಬಿಟ್ರು ವೆಹಿಕಲ್ಗಳು ತುಂಬ ಓಡಾಡ್ತವೆ. ಇನ್ನು ಇವತ್ತು ಬಾಕಿ ಟೈಮಲ್ಲೇ ಹಂಗೆ ಓಡಾಡ್ತವೆ, ಇನ್ನು ಹಬ್ಬದ ಟೈಮಲ್ಲಿ ಕೇಳಬೇಕಾ? ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡವ್ರೆ 6 ಗಂಟೆಯಿಂದನೇ. ಅರ್ಧಕ್ಕರ್ಧ ಬಿಟ್ಟಿರೋ ರಂಗೋಲಿ ಎಲ್ಲ ಹೊರಟೆ ಹೋಗೈತೆ. ಹಂಗಾಗಿ ಸಾಕು ಅಷ್ಟೇ ಅಂದ್ಬಿಟ್ಟು ಚಿಕ್ಕದಾಗೇನೆ ಬಿಡ್ಸಿದ್ದೀನಿ. ಹೊಸ್ಲು ರಂಗೋಲಿ ಎಲ್ಲ ತುಳ್ದಾಕ್ತಾನೆ ಅವನು. ಪಿಂಕು, ಬೋನಕ್ ಬಿಟ್ಟು ಕೂಡಾಕಿ ಇವಾಗ ಸಾಕು, ಹೋಗಿ ಹೋಗಿ. ಹಾಗೇನೆ ಇವಾಗ ಗಂಜಿ ಕೂಡ ರೆಡಿಯಾಗಿದೆ. ಅವರಿಗೆ ಗಂಜಿ ಕೊಟ್ಟು ಕಳಿಸ್ಬಿಟ್ಟು, ನನ್ನ ಮಗನ ಏಳಿಸ್ಬಿಟ್ಟು ಸ್ನಾನಕ್ಕೆ ಕಳಿಸ್ಬಿಟ್ಟು, ಮಿಲ್ ಮಾಡಿಸಿಲ್ಲ ನಾನು ತಂಬಿಟ್ಟಿಗೆ ಅಕ್ಕಿನ ಹುರಿದ್ಬಿಟ್ಟು, ಇಲ್ಲಿ ಅಮ್ಮನ ಮನೆ ವೀಡಿಯೋನ ಅಪ್ಲೋಡ್ ಮಾಡಿದ್ನಲ್ಲ, ಅಲ್ಲಿ ಬಂದು ಹೊಸಕ್ಕಿದು ಮಾಡ್ತಾರೆ. ಇಲ್ಲಿ ದೊಡ್ಡಮ್ಮನ ಹಬ್ಬಕ್ಕೆ ಬಂದು ಊರಕ್ಕಿದ್ದು ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಎಲ್ಲನೂ ಹಾಕಿ ಮಾಡ್ತಾರಲ್ಲ, ಆ ತಂಬಿಟ್ಟನ್ನ ಮಾಡೋದು. ಹಂಗಾಗಿ ಇವಾಗ ಅಕ್ಕಿನ ಚೆನ್ನಾಗಿ ಹುರಿದ್ಬಿಟ್ಟು ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಕೆಲಸ ತುಂಬ ಐತೆ, ನೋಡೋಣ. ಇವಾಗ ಇವ್ರಿಗೆ ಗಂಜಿ ಆರಿಸ್ಬಿಟ್ಟು ಕೊಟ್ಬಿಟ್ಟು ಕಳಿಸ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಆಯಿತಾ?
त्रिमूर्तिस्त्रिदशेश्वरी त्र्यक्षरी नित्यगन्धाढ्या सिन्धूरतिलकाञ्चिता उमा शैलेन्द्रतनया गौरी गन्धर्वसेविता विश्वगर्भा स्वर्णगर्भा वरदा वागणेश्वरी ध्यानगम्या परिच्छेद्या।
ಬನ್ನಿ ಫ್ರೆಂಡ್ಸ್, ನಮ್ಮ ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡೋದ. ಏನು ಮಾಡ್ತಾ ಇದ್ದೀರಾ?
ಅಕ್ಕಿ ಬಿಸಿ ಮಾಡ್ತಾ ಇದ್ದೀನಿ ಮಿಲ್ಲು ಕೊಟ್ಟು ಕಳ್ಸಕ್ಕೆ ತಂಬಿಟ್ಟಿಗೆ.
ಅವತ್ತು ತೊಂಬಿಟ್ಟು ಬರ್ಬೇಕು, ಇವತ್ತು ವಾ?
ಯಾವತ್ತು ತಂಬಿಟ್ಟು?
ತೊಂಬಿಟ್ಟು ಏನಕ್ಕೆ?
ದೇವಸ್ಥಾನಕ್ಕೆ ತಗೊಂಡೋಗಕ್ಕೆ ಸಂಜೆಗೆ.
ಮಾರಿ ಹಬ್ಬದ ದಿವಸನೂ ತಗೋಬೇಕಾ?
ಮಾರಿ ಹಬ್ಬಕ್ಕೂ ತಂಬಿಟ್ಟು, ದೊಡ್ಡಮ್ಮನ ಹಬ್ಬಕ್ಕೂ ತಂಬಿಟ್ಟು. ಏಕೆ?
ಹೇಳ.
ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ನನ್ನ ನಾದಿನಿ ಕೂಡ ಹಬ್ಬಕ್ಕೆ ಬಂದಿದ್ದಾರೆ. I mean ನಮ್ಮ ಯಜಮಾನ್ರು ತಂಗಿ. ಅವರು ದೊಡ್ಡಮ್ಮ ತಾಯಿಗೆ ಸೀರೆನ ಉಡಿಸಿ ಮಡ್ಲು ತುಂಬ್ತೀನಿ ಅಂತ ಹರಸ್ಕೊಂಡಿದ್ರಂತೆ. ಹಂಗಾಗಿ ದೊಡ್ಡಮ್ಮ ತಾಯಿ ಏನು ತಿದ್ದುತ್ತಾ ಇದ್ದಾರೆ, ಅಲ್ಲಿಗೆ ಅವ್ರ ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಡ್ಲಕ್ಕಿ ಕೊಟ್ಬಿಟ್ಟು ಸೀರೆ ಎಲ್ಲ ಉಡ್ಸ್ಬಿಟ್ಟು ಬರ್ವಿ ಅಂತ ಬಾ ಅಂತ. ಅದ್ರದ್ದು ಕಂಪ್ಲೀಟ್ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆ? ನೋಡ್ತಾ ಇರ್ಬೋದು, ಈಗ ಅಕ್ಕಿ ಎಲ್ಲ ಹುರಿದಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಈಗ ಹುರ್ಗಡ್ಲೆನ ಬೆರೆಸ್ಬಿಟ್ಟು ಮಿಲ್ಲಿಗೆ ಕೊಟ್ಟು ಕಳಿಸ್ತೀನಿ, ಆರ್ಲಿ ಅಂತ ಹೇಳಿ ಇಟ್ಟಿದ್ದೆ. ಅದ್ರ ಜೊತೆಗೆ ಬಂದು ಕಡಲೆಕಾಯಿ ಬೀಜನ ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಕುಟ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದಿಡಬೇಕು. ಚೆನ್ನಾಗಿ ಹುರಿದಿದ್ದೀನಿ, ಹಿಂಗೆ ಮಾಡಿದ್ರೇ ಈಗ ಬಂದ್ಬಿಡುತ್ತೆ ನೋಡಿ. ಇವಾಗ ಫಸ್ಟು ಕೊಬ್ಬರಿನ ಕಟ್ ಮಾಡಿ ಇಟ್ಬಿಡ್ತೀನಿ. ಕೆಲಸ ಮಾಡಿದ್ರೆ ಟೈಮ್ ಆಗ್ತಾನೆ ಇರುತ್ತಲ್ವ. ಪಪ್ಪು, ಲವ್, ಕಾಯಿ ತುರ್ಮಣಿ ಎತ್ಕೊ ಬಾ, ಕೊಬ್ಬರಿ ಕಟ್ ಮಾಡಿ ಇಡ್ತೀನಿ. ಅವನು ಫೋನ್ ಒಂದಿದ್ರೆ ಸಾಕು, ಇನ್ನೇನು ಕೇಳಲ್ಲ.
ನೋಡ್ತಾ ಇದ್ದೀರಾ ಹೆಂಗಾಗ್ಬಿಟ್ಟಿದ್ದೀನಿ ಅಂತ. 3 ಗಂಟೆಯಲ್ಲಿ ಎದ್ದಿರೋಳು, ಇನ್ನೂ ಕೆಲಸ ಮುಗ್ದಿಲ್ಲ, ಮುಗಿಯೋದು ಇಲ್ಲ ಬಿಡಿ. ಅದನ್ನೇನು ಪದೇ ಪದೇ ಹೇಳೋದು ಅಂತೀರಾ? ಹೌದು. ಹಾಗೆ ಈಗ ಬಂದು ನಾನು ತಂಬಿಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಎತ್ತುತ್ತಾ ಇದ್ದಾರಂತೆ. ಇನ್ನೇನು ಮೆರವಣಿಗೆ ಎಲ್ಲ ಆಗಿ ದೇವಸ್ಥಾನಕ್ಕೆ ಹೋಗೋಷ್ಟ್ರಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ, ಅಷ್ಟರೊಳಗಡೆ ನಾವು ರೆಡಿ ಮಾಡ್ಕೋಬೋದು. ನೋಡ್ತಿರ್ಬೋದು ನೀವು ಇವಾಗ ಇಲ್ಲಿ, ಒಂದು ನಿಮಿಷ. ನೋಡ್ತಿರ್ಬೋದು ಇವಾಗ ಇಲ್ಲಿ ನಾನು ಆವಾಗಲೇ ತೋರಿಸ್ದಂಗೆ ಅಕ್ಕಿ ಹುರಿತಿದ್ನಲ್ಲ, ಅಕ್ಕಿನ ಚೆನ್ನಾಗಿ ಹುರಿದ್ಬಿಟ್ಟು ನಾವೇನು ಅಕ್ಕಿನ ತೊಗೊಂಡಿರ್ತೀವಿ ಅದ್ರ ಅರ್ಧ ಸಮ ಪ್ರಮಾಣದಲ್ಲಿ ಹುರ್ಗಡ್ಲೆನ ತಗೊಂಡು ಎರಡನ್ನು ಪೌಡ್ರ್ ಮಾಡಿಸ್ಕೊ ಬಂದಿದ್ದೀವಿ. ಇವಾಗ ಆ ಹಿಟ್ಟೊಳಗಡೆಗೆ ಕಪ್ಪು ಎಳ್ಳು, ಬಿಳಿ ಎಳ್ಳಾದರೂ ಹಾಕೋಬೋದು, ಬಟ್ ಕಪ್ಪು ಎಳ್ಳು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ಕಪ್ಪು ಎಳ್ಳು, ಕಡಲೆಕಾಯಿ ಬೀಜ, ಹುರಿದಿರೋ ಕಡಲೆಕಾಯಿ ಬೀಜನ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು, ಕಡಲೆಕಾಯಿ ಬೀಜ ಮತ್ತು ಕೊಬ್ಬರಿ, ಸಣ್ಣದಾಗಿ ಹೆಚ್ಚಿರುವಂಥ ಕೊಬ್ಬರಿ, ಇಷ್ಟನ್ನ ಹಾಕಿ ಇಲ್ಲಿ ನಾನು ಮಿಕ್ಸ್ನ ಮಾಡ್ಕೊಂಡಿದ್ದೀನಿ. ಇವಾಗ ಬೆಲ್ಲನ ಕೂಡ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಇದು ಒಂದೆಳೆ ಪಾಕ ಅಂತ ಹೇಳ್ತಾರಲ್ಲ, ಆ ರೀತಿ ಬಂದರೆ ಸಾಕು. ಜಾಸ್ತಿ ಜಾಸ್ತಿ ಗಟ್ಟಿ ಪಾಕನೂ ಆಗಬಾರ್ದು, ತಂಬಿಟ್ಟೇನೋ ಇರುತ್ತೆ ಅದು ಫುಲ್ಲು ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಫುಲ್ಲು ಗಟ್ಟಿ ಪಾಕನೂ ಆಗಬಾರ್ದು, ಹಂಗೇಳಿ ನೀರು ಥರ ಪಾಕ ಬರುತ್ತಲ್ಲ ಹಸಕ್ಕಿಗೆ ಕಲಸೋದು, ಆ ರೀತಿನೂ ಕೂಡ ಆಗಬಾರ್ದು. ಒಂದು ಎಳೆ ಪಾಕ ಬರಬೇಕು. ಇವಾಗ ಪಾಕ ರೆಡಿ ಆಯ್ತಾ ಇದೆ. ಆದ ತಕ್ಷಣ ತಂಬಿಟ್ಟು ಕಲಸೋದೆ. ಮತ್ತು ನಾವು ಮಾಡುವಂಥದ್ದು ನೋಡಿ, ದೇವರಿಗೆ ಏನು ತಂಬಿಟ್ಟನ್ನ ತೊಗೊಂಡು ಹೋಗ್ತೀವಿ, ಆವಾಗ ಸ್ವಲ್ಪ ನೈವೇದ್ಯನ ಕೂಡ ಮಾಡ್ಕೊಂಡು ಹೋಗಬೇಕು. ಹಂಗಾಗಿ ನಾನು ನೈವೇದ್ಯಕ್ಕೆ, ನೈವೇದ್ಯ ಅಂತಂದರೆ ಸಿಹಿ ನೈವೇದ್ಯ ಎಲ್ಲ ಮಾಡ್ಕೊಂಡು ಹೋಗುವಂಗಿಲ್ಲ, ಖಾರನೇ ಮಾಡ್ಕೊಂಡು ಹೋಗಬೇಕು. ಹಂಗಾಗಿ ನಾನು ಸ್ವಲ್ಪ ಹಂಗೇನೆ ಎಲ್ಲನೂ ಇದೆ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಪೇಸ್ಟ್ನ, ಹಸಿಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ನ ಮಾಡಿಕೊಂಡು ಸ್ವಲ್ಪ ಖಾರ ಬಾತ್ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ತಂಬಿಟ್ಟು ಕಲಿಸ್ಬಿಟ್ಟು ಬಾತ್ನ ಮಾಡಿಟ್ಬಿಟ್ಟು ಅದಾದಮೇಲೆ ಇಷ್ಟು ನಮ್ಮ ಆದಂಗೆ ಅಷ್ಟೆಲ್ಲ ಮಾಡಿ ಮುಗಿಸ್ಬಿಟ್ಟು ರೆಡಿ ಆಗೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ನೋಡೋಣ, ಈಗ ತಂಬಿಟ್ಟೆಲ್ಲ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಬಂತು ಅಂತ, ಆಯಿತಾ? ಹಾಗೆ ನಾನು ತಂಬಿಟ್ಟೆಲ್ಲ ರೆಡಿ ಮಾಡಿ ಮತ್ತು ಮನೆ ಕಸ ಗಿಸ ಎಲ್ಲನೂ ಗುಡಿಸಿ ಎಲ್ಲನೂ ರೆಡಿ ಮಾಡಿ ಪೂಜೆಗೆ ಬೇಕಾಗಿರೋದೆಲ್ಲ ತಟ್ಟೆಗೆ ನೀಟಾಗಿ ಹಾಕಿಟ್ಟೆ. ಹಾಕಿಟ್ಟಾದಮೇಲೆ ಹಸ್ಬೆಂಡ್ ಬಂದರು. ಇಲ್ಲಿ ಯಾವಾಗಲೇ ಹೇಳಿದ್ನಲ್ಲ ಹೂನಾರ ತೊಗೊಬಂದಿದ್ದೀವಿ ಅಂತ ಹೇಳಿ, ಮನೆ ದೇವರು ದೊಡ್ಡಮ್ಮ ತಾಯಿಗೆ ಹಾಕೋದಕ್ಕೆ ಅಂತೇಳಿ ಹಂಗೆ ಫೋಟೋಗೆಲ್ಲ ಹೂನ ತೊಗೊಬಂದಿದ್ದು ಎಲ್ಲನ ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊಬಂದ್ಬಿಡೋಣ ಅಂತ ಹೇಳಿ ನಾನು ಮತ್ತು ನನ್ನ ಮಗ ಮತ್ತು ಹಸ್ಬೆಂಡು ಬಂದ್ವಿ.
ಪೂಜೆ ಎಲ್ಲ ಚೆನ್ನಾಗಾಯಿತು, ಚೆನ್ನಾಗಿ ಮಾಡಿದ್ರು. ರಶ್ ಏನು ಇರಲಿಲ್ಲ. ಇವತ್ತು ಮಾಮೂಲಿ ಹಬ್ಬ ಆಗಿರೋದ್ರಿಂದ ಎಲ್ಲ ಅಲ್ಲಿ ದೇವಸ್ಥಾನಕ್ಕೆ ತಂಬಿಟ್ಟು ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗ ಚಕ ಚಕ ಅಂತ ಎಲ್ಲ ಹೆಣ್ಮಕ್ಳೆಲ್ಲ ಚೆನ್ನಾಗಿ ರೆಡಿ ಆಗಬೇಕಲ್ಲ, ಹಂಗಾಗಿ ಅಲ್ಲಿಗೆ ಹೋಗೋದಕ್ಕೆ ರೆಡಿ ಆಗೋದಕ್ಕಿರ್ಬೋದು. ಅಲ್ಲೇ ಟೈಮ್ ಕಳೆದೋಗುತ್ತೆ. ಯಾರು ಇಲ್ಲಿ ದೇವಸ್ಥಾನಕ್ಕೆ ಜಾಸ್ತಿ ಇವತ್ತು ಬರಲ್ಲ. ನಾವು ಮನೆ ದೇವ್ರ ದೇವಸ್ಥಾನಕ್ಕೆ ಮೊದಲು ಹೋಗಿ ಹಾರ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊ ಬಂದ್ಬಿಡೋಣ, ಅದಾದಮೇಲೆ ಇಲ್ಲಿಗೆ ಹೋದ್ರಾಯ್ತು ಅಂತ ಹೇಳಿ ಫಸ್ಟು ನಾವು ಇಲ್ಲಿಗೆ ಬಂದ್ವಿ. ಬಂದು ಹಾರ ಎಲ್ಲ ಕೊಟ್ವಿ. ಹಾರನೆಲ್ಲ ಹಾಕಿ ದೇವಸ್ಥಾನಕ್ಕೆ ದೇವ್ರಿಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ರು. ನನಗಂತೂ ಸಾಕು ಸಾಕಾಗೋಯ್ತು. 3 ಗಂಟೆಲಿ ಎದ್ದಿರೋಳು ಒಂದು 5 ನಿಮಿಷ ಕುತ್ಕೊಳ್ಳೋಕ್ಕೆ ಟೈಮ್ ಸಾಕಾಗಲಿಲ್ಲ. ಕುತ್ಕೊಳ್ಳು ಇಲ್ಲ ಅಂತ ಅಂದ್ಕೊಳ್ಳಿ, ಇಲ್ಲಿಂದ ಮುಗಿಸ್ಕೊಂಡೋಗಿ ಮತ್ತೆ ರೆಡಿ ಆಗಬೇಕು ನಾನು. ಮತ್ತೆ ರೆಡಿಯಾಗಿ ಪೂಜೆ ಸಾಮಾನು ತೊಗೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ರಶ್ ಇರುತ್ತೆ, ಅಲ್ಲಿ ನಿಂತ್ಕೊಂಡು ಪೂಜೆ ಮುಗಿಸ್ಕೊಬಂದು ಮನೇಲಿ ಆ ಕೆಲಸ ಈ ಕೆಲಸ ಅಡುಗೆ ಅಂತ ಹೇಳಿ ಟೈಮ್ ಆಗೋಗುತ್ತೆ. ನಾನಂತೂ ಹಬ್ಬ ಮುಗ್ಸೋಷ್ಟ್ರಲ್ಲಿ ನಾನು ಸಹ ಬೆಂಡೆತ್ತೋದೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಹಬ್ಬ ಹುಣ್ಣಿಮೆ ಅಂತ ಅಂದರೆ ಹಿಂಗೇನೆ ಅಲ್ವಾ. ಸೊ ನೋಡಿ, ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಆಗ್ತಿದೆ. ನಿಮಗೂ ಕೂಡ ನಾನು ದೊಡ್ಡಮ್ಮ ತಾಯಿ ಹಾಗೆ ಸಿದ್ದಪ್ಪಾಜಿ, ರಾಚಪ್ಪಾಜಿ, ಚೆನ್ನಜ್ಜಮ್ಮ, ದೊಡ್ಡಮ್ಮ ತಾಯಿಯವರ ದರ್ಶನನ ಮಾಡಿಸ್ತಾ ಇದ್ದೀನಿ. ಹಾರ ಹೂನಾರ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡೋದಷ್ಟೇ. ಅದ್ರ ಮಧ್ಯದಲ್ಲಿ ನನ್ನ ಮಗನ ಕ್ವಾಟ್ಲೆ ಬೇರೆ, ಜನನೂ ಯಾರೂ ಇರಲಿಲ್ವಲ್ಲ, ಅವನದೇ ರಾಜೀಭಾರ ಆಗೋಗ್ಬಿಟ್ಟಿತ್ತು ದೇವಸ್ಥಾನದಲ್ಲಿ. ಫೈನಲಿ ಪೂಜೆ ಕೂಡ ಚೆನ್ನಾಗಿ ಮುಗೀತು.
ಅಲ್ಲಿ ದೊಡ್ಡಮ್ಮ ತಾಯಿನ ಏನು ಮೆರವಣಿಗೆನಲ್ಲಿ ತಗೊಂಡೋದ್ರು, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸೋದಕ್ಕೂ ಮೊದಲು ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿರುವಂಥ ದೊಡ್ಡಮ್ಮ ತಾಯಿಗೆ ಪೂಜೆನ ಮಾಡಿಸ್ಕೊಂಡು ಹೊರ್ಟೋಗೋಣ ಅಂತ ಹೇಳಿ ನಾನು, ನನ್ನ ಮಗ ಮತ್ತು ಹಸ್ಬೆಂಡ್ ಬಂದಿದ್ದೀವಿ. ಪೂಜೆ ಎಲ್ಲ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಲೆಂತಿ ಆಗೋಯ್ತು. ನಿನ್ನೆದು ಇವತ್ತು ಎಲ್ಲದನ್ನೂ ಆ್ಯಡ್ ಮಾಡ್ತಾ ಇದ್ದೀನಿ, ಹಂಗಾಗಿ ಇದು ತುಂಬಾ ಲೆಂತಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಆಗುತ್ತೆ ಮುಂದಿನ ವೀಡಿಯೋ, ನೋಡ್ತಾ ಇರಿ. ಅದನ್ನು ಕೂಡ ಹಬ್ಬದ್ದು ಪೂರ್ತಿ ವೀಡಿಯೋನ ಹಾಕ್ತೀನಿ. ಒಂದು ನಿಮಿಷ. ಸೊ ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋನ ಕೂಡ ನೋಡಿ. ದೊಡ್ಡಮ್ಮ ತಾಯಿ ಹಬ್ಬ ಪೂರ್ತಿ ಆಚರಣೆ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಾವು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಈ ವಿಡಿಯೋಗೆ ಮಾಡ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವೇಟ್ ಮಾಡ್ತಾಯಿರಿ. ಓಕೆ, ಬಾಯ್.